ಸರ್, ಪಟಾಕಿ ಯಾವಂದನ ಆಗಿರಲಿ ಅಂಟ್ಸೋರು ನಾವಾಗಿರಬೇಕು. ಪಟಾಕಿ ಕೊಡೋಕೆ ನಾವು ರೆಡಿ, ಅಂಟ್ಸೋಕೆ ನೀವು ರೆಡಿನಾ? ಸರ್, ಈ ಡೈಲಾಗ್ ಕೇಳ್ಬಿಟ್ಟು ದುಡ್ಡೇ ನಿಮ್ಮಪ್ಪ ಕೊಡ್ತಾನೆ ಅಂತ ಕೇಳ್ಬಿಡಿ ಸರ್. ನಾನು ಒಳ್ಳೆ ಪಟಾಕಿನ ಒಳ್ಳೆ ಪ್ರೈಸಲ್ಲಿ ಕಡಿಮೆ ಬೆಲೆಗೆ ಕೊಡ್ತೀನಿ, ಬನ್ನಿ ಸರ್. ಸರ್, ನಾವು ಪಟಾಕಿ ಮೇಲೆ ninety percent ninety five percent discount ಅಂತ ಯಾಮರ್ಸಿ ಪಟಾಕಿ ಮಾರಲ್ಲ sir. The best quality, standard ತಕ್ಕನಂಗೆ the best ಕ್ವಾಲಿಟಿನ ನಾವು ಸೇಲ್ ಮಾಡ್ತೀವಿ ಒಳ್ಳೆ ಪ್ರೈಸ್ಗೆ. ಸಿಂಗಲ್ ಫ್ಲವರ್ ಪಾಟ್ ಇದು ಫ್ಯಾಬಾ ಅಂತ ಹೇಳಿ ಸಿಂಗಲ್ ಸಿಂಗಲ್ ಫ್ಲವರ್ ಪಾಟ್ ಬರುತ್ತೆ, ಬಟ್ ಡಿಫ್ರೆಂಟ್ ಕಲರ್ಸ್ ಬರುತ್ತೆ ಒಂದರಲ್ಲೇ. ಇದು ನೋಡಿ, ಇದು ನಿಮಗೆ ತರ್ಟಿ ಶಾರ್ಟ್ ಸಿಗುತ್ತೆ. ಇದು ನಿಮಗೆ ನೆಕ್ಸ್ಟು ಸಿಕ್ಸ್ಟಿ ಶಾರ್ಟು, ಇದು ಬಿಟ್ಟರೆ ಹಂಡ್ರೆಡ್ ಶಾರ್ಟು, ಇದು ನೆಕ್ಸ್ಟು ಒನ್ ಟ್ವೆಂಟಿ ಶಾರ್ಟು. ಇದು ನೋಡಿ ನಿಮಗೆ ಸ್ಪಾರ್ಕಲ್ಸು, ಇದು ನಿಮಗೆ ಟ್ವೆಲ್ ಸಿ ಎಮ್ ಸ್ಪಾರ್ಕಲ್ ಬರುತ್ತೆ. ಎಲ್ರಿಗೂ ನಮಸ್ತೆ, ನನ್ನ ಹೆಸರು ನವೀನ್ ಅಂತ ಹೇಳಿ. ನಮ್ಮದು ಶ್ರೀ ಸಾಯಿ ಟ್ರೇಡರ್ಸ್ ಅಂತ ಹೇಳಿ ಪಟಾಕಿ ಅಂಗಡಿ ಇದೆ. ಈ ವ್ಯಾಪಾರ ನಾವು ನಮ್ಮ ತಂದೆ ನಮ್ಮ ತಾತನ ಕಾಲದಿಂದ ನಾವು ಮಾಡ್ಕೊಂಬರ್ತಾ ಇದ್ದೀವಿ. ನಮ್ಮದು ಹೋಲ್ಸೇಲ್ ಮತ್ತು ರಿಟೇಲ್ ಬಿಸ್ನೆಸ್ಸಲ್ಲಿದೆ. ನಮ್ಮದು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಪಟಾಕಿ ಅಂಗಡಿ ಇರುತ್ತೆ. ಈಗ ದೀಪಾವಳಿ ಬರ್ತಾ ಇರೋದ್ರಿಂದ ಯಾವ ಥರ ಪಟಾಕಿ ಕ್ವಾಲಿಟಿ ಪಟಾಕಿನ ನೀವು ಪರ್ಚೇಸ್ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಬನ್ನಿ. ಇದು ನೋಡಿ ನಿಮಗೆ ಸ್ಪಾರ್ಕಲ್ಸು, ಇದು ನಿಮಗೆ ಟ್ವೆಲ್ ಸಿ ಎಮ್ ಸ್ಪಾರ್ಕಲ್ ಬರುತ್ತೆ. ಇದರಲ್ಲೇ ನಿಮಗೆ ಟ್ವೆಲ್ ಸಿ ಎಮ್ ಸೇಮ್, ಇದರಲ್ಲಿ ಕಲರ್ ಬರುತ್ತೆ, ಇದು ರೆಡ್ ಬರುತ್ತೆ. ಇದರಲ್ಲಿ ನಿಮಗೆ ಫಿಫ್ಟಿ ಫಿಫ್ಟಿ ಸ್ಪಾರ್ಕಲ್ಸ್ ಅಂತ ಬರುತ್ತೆ. ಇದರಲ್ಲಿ ನಿಮಗೆ ಸೆವೆನ್ ಸೆಂಟಿಮೀಟ್ರಲ್ಲಿ ಫಿಫ್ಟಿ ಫಿಫ್ಟಿ ಕಲರ್ಸಲ್ಲಿ ಹುರಿಯುತ್ತೆ. ನಿಮ್ಗೆ ಹದಿನೈದು ರೂಪಾಯಿ ಅಷ್ಟೇ ಸರ್. ಸೆವೆನ್ ಸೆಂಟಿಮೀಟ್ರು ಫಿಫ್ಟೀನ್ ರುಪೀಸ್ಗೆ ಯಾರೂ ಕೊಡೋಕ್ಕಾಗಲ್ಲ. ಇದ್ರ ಮೇಲೆ ಬಿಲ್ಲಿಂಗಲ್ಲೂ ಕೂಡ ನಿಮಗೆ ಟೆನ್ ಪರ್ಸೆಂಟ್ ಕಮ್ಮಿ ಕೊಡ್ತೀನಿ. ಇದೇ ಸ್ಪಾರ್ಕಲ್ಸಲ್ಲಿ ನಿಮಗೆ ಫಿಫ್ಟೀನ್ ಸೆಂಟಿಮೀಟರ್ಸು, ಇದು ನಿಮಗೆ ಟೆನ್ ಪೀಸಸ್ ಬರುತ್ತೆ ಸರ್. ಎರಡು ಬಾಕ್ಸ್ ಬರುತ್ತೆ. ನಾವು ಈಚ್ ಬಾಕ್ಸ್ಗೆ ಇಲ್ಲಿ ಪ್ರೈಸ್ ಹಾಕಿದ್ದೀನಿ, ಫಿಫ್ಟಿ ಟು ರುಪೀಸ್ ಬೀಳುತ್ತೆ. ಈ ಫಿಫ್ಟಿ ಟು ರುಪೀಸ್ ಆದಮೇಲೆ ನಿಮ್ಗೆ ಅಗೇನ್ ಟೆನ್ ಪರ್ಸೆಂಟ್ ಕೊಡ್ತೀವಿ. ನಾವು ಯಾವುದೇ ಥರ ಸ್ಟಿಕ್ಕರಿಂಗ್ ಆಗಲಿ ಯಾವುದೇ ಥರ ಸ್ಟಿಕ್ಕರಿಂಗ್ಸ್ ಮಾಡಲ್ಲ. ನಾವು ಏನಿದೆ ಕಂಪನಿ ಎಮ್ ಆರ್ ಪಿ ಅದನ್ನು ಹಾಕಿದ್ದೀವಿ. ಇದು ಫೈವ್ ಕಲರ್ಸ್ ಬರುತ್ತೆ ನಿಮಗೆ. ಈ ಸ್ಪಾರ್ಕಲ್ಸಲ್ಲೇ ಫೈವ್ ಕಲರ್ಸ್ ಬರುತ್ತೆ. ಇದು ನೆಕ್ಸ್ಟ್ ಗ್ರೌಂಡ್ ಚಕ್ರ. ಗ್ರೌಂಡ್ ಚಕ್ರಲ್ಲಿ ನಿಮ್ಗೆ ಡಿಲಕ್ಸ್ ಚಕ್ರ ಬರುತ್ತೆ. ಡಿಲಕ್ಸ್ ಚಕ್ರ ಆದಮೇಲೆ ನಿಮ್ಗೆ ಗ್ರೌಂಡ್ ಚಕ್ರ ಅಶೋಕ ಬರುತ್ತೆ. ಇದಕ್ಕಿಂತ ಇದು ಸ್ವಲ್ಪ ಚಿಕ್ಕದು. ಇದಕ್ಕಿಂತ ಚೆನ್ನಾಗಿರೋದಂದರೆ ಸ್ವಲ್ಪ ಸ್ಪೆಷಲ್ ಬರುತ್ತೆ. ಈ ಸ್ಪೆಷಲ್ ಆದಮೇಲೆ ನಿಮಗೆ ಸ್ಪಿನ್ನರ್ಸ್ ಬರುತ್ತೆ. ಸ್ಪಿನ್ನರ್ಸ್ ನೋಡಿ, ಇದೆಲ್ಲ ಪ್ಲಾಸ್ಟಿಕ್ ಇರುತ್ತೆ. ನಿಮ್ಗೆ ಯಾವ ಥರ ಫ್ಲೋರಿಂಗ್ಸಲ್ಲಿ ಇಟ್ಟರೂ ಕೂಡ ಇದು ಚೆನ್ನಾಗಿ ರೊಟೇಟ್ ಆಗುತ್ತೆ. ಇದು ಬಿಟ್ಟರೆ ವಿಸಿಲ್ ಚಕ್ರ ಬರುತ್ತೆ. ಇದು ತ್ರೀ ಪೀಸಸ್, ಇದನ್ನು ವಿಸಿಲಿಂಗ್ ಚಕ್ರ. ಇದು ನೆಕ್ಸ್ಟ್ ಬಂದರೆ ನಿಮಗೆ ಫ್ಲವರ್ ಪಾಟ್. ಫ್ಲವರ್ ಪಾಟಲ್ಲಿ ಜೈಂಟ್ ಇದೆ, ಅದರಲ್ಲೇ ಟ್ರೈ ಕಲರ್ ಬರುತ್ತೆ ಫ್ಲವರ್ ಪಾಟ್ಸು. ಅದು ಬಿಟ್ಟರೆ ನೆಕ್ಸ್ಟು ಸೂಪರ್ ಅಂತ ಬರುತ್ತೆ. ಅದು ಅದು ಬಿಟ್ಟರೆ ನಿಮಗೆ ನೆಕ್ಸ್ಟು ಈ ಫ್ಲವರ್ ಪಾಟ್ಸು ಕಲರ್ ಕೋಟಿ ಅಂತ ಫ್ಲವರ್ ಪಾಟ್ ಬರುತ್ತೆ. ಇದರಲ್ಲಿ ಫುಲ್ ಕಲರ್ಸ್ ಬರುತ್ತೆ ನಿಮಗೆ ಫ್ಲವರ್ ಪಾಟಲ್ಲಿ. ಇದು ಕಲರ್ ಕೋಟಿನೇ. ಇದು ನೋಡಿ, ನಿಮಗೆ ಬಡಾ ಪಿಕಾಕ್ ಬರುತ್ತೆ. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಬರುತ್ತೆ, ಪಿಕಾಕ್ ಥರ ಸ್ಪ್ರೆಡ್ ಆಗಿ ಬರುತ್ತೆ ನಿಮಗೆ. ಇದು ಬಿಟ್ಟರೆ ನಿಮ್ಗೆ ಫ್ಯಾಬ್ ಪಾಟ್ ಅಂತ ಹೇಳಿ ಫ್ಲವರ್ ಪಾಟ್ ಜೊತೆ ಮಲ್ಟಿ ಫಂಕ್ಷನು ಬರುತ್ತೆ. ಇದರಲ್ಲೇ ನಿಮ್ಗೆ ಇನ್ನೊಂದು ಸ್ವಲ್ಪ ಚಿಕ್ಕದು ಬೇಕಾದ್ರೆ ಈ ಈ ಈ ಪ್ರೈಸಸಲ್ಲಿ ಸಿಗುತ್ತೆ. ಸೊ ನೋಡಿ, ನಿಮ್ಗೆ ಇದರಲ್ಲೂ ಅಷ್ಟೇ, ಇದು ನಿಮ್ಗೆ ಸಿಲ್ವರ್ ಎಲ್ಲ ಬರುತ್ತೆ ಇದರಲ್ಲೂ. ಇದು ಬಿಟ್ಟರೆ ನಿಮ್ಗೆ ನೆಕ್ಸ್ಟು ಟ್ವೆಲ್ ಶಾರ್ಟ್ ಬರುತ್ತೆ. ಟ್ವೆಲ್ ಶಾರ್ಟ್ ಅಲ್ಲ, ಇದು ಟ್ವೆಲ್ ಕಲರ್ಸ್ ಅಂತ ಹೇಳ್ತಾರೆ. ಸೊ ಒಂದು ಒಂದು ಸಿಂಗಲ್ ಬ್ಲಾಸ್ಟಲ್ಲಿ ಟ್ವೆಲ್ ಕಲರ್ಸ್ ಬರುತ್ತೆ ಇದರಲ್ಲಿ. ಇದು ನೋಡಿ, ಇದು ನಿಮಗೆ ತರ್ಟಿ ಶಾರ್ಟ್ ಸಿಗುತ್ತೆ. ಇದು ನಿಮಗೆ ನೆಕ್ಸ್ಟು ಸಿಕ್ಸ್ಟಿ ಶಾರ್ಟು, ಇದು ಬಿಟ್ಟರೆ ಹಂಡ್ರೆಡ್ ಶಾರ್ಟು, ಇದು ನೆಕ್ಸ್ಟು ಒನ್ ಟ್ವೆಂಟಿ ಶಾರ್ಟು. ನಿಮಗೆಲ್ಲನೂ ಪಕ್ಕಾ ಕೌಂಟಿಂಗ್ ಒನ್ ಟ್ವೆಂಟಿ ಶಾರ್ಟ್ಸು ಏನಿದೆಯೋ, ತರ್ಟಿ ಶಾರ್ಟ್ಸ್ ಏನಿದೆಯೋ ಎಲ್ಲ ಕೌಂಟಿಂಗ್ ಪ್ರಾಪರಾಗಿರುತ್ತೆ, ಎಲ್ಲ ಪ್ರಾಪರಾಗಿ ಬಸ್ಟ್ ಆಗುತ್ತೆ. ನೋಡಿ, ನಮ್ಮ ಹತ್ರ ಮಲ್ಟಿಪಲ್ ಗಿಫ್ಟ್ ಬಾಕ್ಸಸ್ಸು ಸಿಗುತ್ತೆ. ಇದು ಜೈ ಹಂತ್ ಅಂತ ಹೇಳಿ ನಿಮಗೆ ಈ ಚಿಕ್ಕ ಗಿಫ್ಟ್ ಬಾಕ್ಸು ಏಯ್ಟೀನ್ ಐಟಮ್ ಸಿಗುತ್ತೆ ನಿಮಗೆ. ಇದು ಮಕ್ಳಿಗೋಸ್ಕರನೇ ಮಾಡಿರೋದು ಏಯ್ಟೀನ್ ಐಟಮ್ಸು. ಇದು ಬಿಟ್ಟರೆ ಇನ್ನೊಂದು ಸ್ವಲ್ಪ ದೊಡ್ಡದು ಬೇಕಾದ್ರೆ ನಿಮಗೆ ಏಯ್ಟೀನ್ ಬಿಟ್ಟರೆ ನೆಕ್ಸ್ಟ್ ನಿಮಗೆ ಟ್ವೆಂಟಿ ಫೈವ್ ಸಿಗುತ್ತೆ. ಹಾಗೆ ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಐಟಮ್ಸ್ ಬೇಕಾದರೆ ಇದು ನೋಡಿ, ನಿಮಗೆ ಫಾರ್ಟಿ ಫೈವ್ ಐಟಮ್ಸು ನಿಮಗೆ ಎಲ್ಲ ಕಂಬೈನಾಗಿ ಬರುತ್ತೆ ಫಾರ್ಟಿ ಫೈವ್ ಐಟಮ್ಸು. ಬಟ್ ನಿಮ್ಗೆ ಯಾವುದೇ ಥರ ಗಿಫ್ಟ್ ಬಾಕ್ಸಸಲ್ಲಿ ಮೇಜರ್ಲಿ ಇಂಥ ಬಿಗ್ ಬಿಗ್ ಬಾಕ್ಸಸಲ್ಲಿ ಟೆನ್ ಪೀಸಸ್ ಇರಲ್ಲ, ಒಳಗಡೆ ಇಲ್ಲ ಫೈವ್ ಪೀಸಸ್ಸೇ ಇರುತ್ತೆ.
ಇದನ್ನು ಬಿಟ್ಟರೆ ನಿಮಗೆ ನೆಕ್ಸ್ಟ್ ನೋಡಿದ್ರೆ ಇಲ್ಲಿ ನೋಡಿ, ನಿಮಗೆ ಫಿಫ್ಟಿ ಫೈವ್ ಐಟಮ್ ಸಿಗುತ್ತೆ. ಎಂಟೈರ್ ಐಟಮ್ಸ್ ಇದೆ ನಿಮಗೆ. ಈ ಮರ್ಜ್ ಮಾಡಿ ತೊಗೋಬೋದು ನೀವು. ಎಲ್ಲ ಈಚ್ ಒಂದೊಂದು ಬಾಕ್ಸ್ ಇರುತ್ತೆ. ಸ್ಪಾರ್ಕಲ್ಸಿಂದ ಹಿಡಿದು ನಿಮಗೆ ಒಂದು ಸಿಂಗಲ್ ಫ್ಯಾನ್ಸಿ ಪೈಪ್ಸು ಇರುತ್ತೆ ನೋಡಿ. ಇದು ಬಿಟ್ಟರೆ ನಿಮಗೆ ದೊಡ್ಡ ಬಾಕ್ಸ್ ಅಂತಂದರೆ ಹೇಳಿದ್ರೆ ಜಂಬೋ ಅಂತ ಸಿಗುತ್ತೆ. ಜಂಬೋನಲ್ಲಿ ನಿಮಗೆ ನೋಡಿ ಸೆವೆಂಟಿ ಐಟಮ್ಸ್ ಇದೆ. ಫುಲ್ ಫ್ಲೆಜ್ಜಾಗಿ ಸೆವೆಂಟಿ ಐಟಮ್ಸ್ ಸಿಗುತ್ತೆ ನಿಮಗೆ. ಇದು ಚಿಕ್ಕ ಶಾರ್ಟ್ಸ್, ಛೋಟಾ ಶಾರ್ಟ್ಸ್ ಅಂತ ಹೇಳ್ತಾರೆ. ಇದನ್ನು ಬಿಟ್ಟರೆ ಇದಕ್ಕಿಂತ ದೊಡ್ಡದು ಬೇಕಾದರೆ ನಿಮಗೆ ಇಲ್ಲಿದೆ. ಅದಕ್ಕಿಂತ ಇನ್ನೊಂದು ಸ್ವಲ್ಪ ದೊಡ್ಡದು ಬೇಕಾದರೆ ಇದಿದೆ. ಇದು ನಿಮಗೆ ಫೋರ್ ಇಂಚ್ ಬರುತ್ತೆ. ಇದು ನಿಮಗೆ ಅಗೇನ್ ಟ್ವೆಲ್ ಶಾರ್ಟ್ಸ್ ಬರುತ್ತೆ. ಇದು ನಿಮ್ಗೆ ನೋಡಿ ಬಿಜಿಲೀಸ್, ಬಿಜಿಲೀಸೆಲ್ಲ ಮಲ್ಟಿಪಲ್ ವೆರೈಟೀಸ್ ಇದೆ ನಿಮಗೆ. ಇದು ನಿಮಗೆ ಸ್ಟ್ರೈಪ್ ಬಿಜಿಲಿ ಇದೆ, ಗೋಲ್ಡ್ ಬಿಜಿಲಿ. ಅದು ಬಿಟ್ಟರೆ ರೆಡ್ ಬಿಜಿಲಿ ಇದೆ. ಇದರಲ್ಲಿ ನಿಮಗೆ ಚಿಕ್ಕದು ಬೇಕಾದರೆ ಇದು ನೋಡಿ, ಇದ್ರಲ್ಲಿ ಫಿಫ್ಟಿ ಪೀಸಸ್ ಬಿಜಿಲಿ ಇದೆ. ಇದು ನಿಮಗೆ ಲಕ್ಷ್ಮಿ ಕ್ವಾಲಿಟಿಯಲ್ಲಿ ಬರುತ್ತೆ. ನಾವು ಯಾವತ್ತೂ ಲಕ್ಷ್ಮಿನ ಮಾರೋದಿಲ್ಲ, ಅದಕ್ಕೋಸ್ಕರ ನಾವು ಬೆಂಟೆನ್ ಅಂತ ಹೇಳಿ ನಾವು ಸೇಮ್ ಕ್ವಾಲಿಟಿನ ಸೇಮ್ ರ್ಯಾಪಿನ ಬೆಂಟೆನ್ ಅಂತ ಹೇಳಿ ಮಾರ್ತಾ ಇದ್ದೀವಿ. ಹಾಗಾಗಿ ನೆಕ್ಸ್ಟು ಇದರಿಂದ ದೊಡ್ಡದು ಬೇಕಾದರೆ ನಿಮಗೆ ತ್ರಿಶೂಲ್ ಅಂತಲೇ ಸಿಗುತ್ತೆ. ಇದು ಹಲ್ಕ, ಇದಕ್ಕಿಂತ ಸ್ವಲ್ಪ ದೊಡ್ಡ ಹಿಂಚಸ್ ನಿಮಗೆ. ಇದೆಲ್ಲ ನಿಮಗೆ ಒಳ್ಳೆ ಸೌಂಡ್ ಪಟಾಕಿ ಸರ್. ಇವಾಗ ನಿಮ್ಗೆ ಅದಕ್ಕಿಂತ ಚಿಕ್ಕದು ಬೇಕಾದರೆ ನೋಡಿ, ಇದು ಲಕ್ಷ್ಮಿ ಕ್ವಾಲಿಟಿ ಇದೆ, ಬಟ್ ಲಕ್ಷ್ಮಿ ಇರೋದಿಲ್ಲ, ಸ್ಪೈಡರ್ ಮ್ಯಾನ್ ನೋಡಿ. ನೆಕ್ಸ್ಟ್ ನಿಮಗೆ ರಾಯಲ್ ಅಂತ ಬರುತ್ತೆ. ಇದು ಫಿಫ್ಟಿ ಏಯ್ಟ್ ಜಾಯಿಂಟ್ಸು. ಇದು ಸಿಂಗಲ್ ಜಾಯಿಂಟ್ ಅಲ್ಲ, ಇದು ಡಬಲ್ ಜಾಯಿಂಟ್ ಬರುತ್ತೆ, ಫೋಲ್ಡಬಲ್ ಬರುತ್ತೆ. ಇದು ಒಳ್ಳೆ ಸೌಂಡ್ ಇದೆ ಸರ್. ಈ ಕ್ರ್ಯಾಕರ್ಸ್ ಎಲ್ಲ ಒಳ್ಳೆ ಸೌಂಡ್ಸ್ ಇದೆ. ಇದು ಬಿಟ್ಟರೆ ನೆಕ್ಸ್ಟು ನಿಮ್ಗೆ ಟೆನ್ ತೌಸಂಡ್ ಬಾಲ ಬರುತ್ತೆ. ಇದು ನೋಡಿ, ಇದು ರ್ಯಾಪ್ಡ್ ಬೈಂಡಿಂಗ್ ಇರುತ್ತೆ. ಇದು ನೋಡಿ, ಟೆನ್ ತೌಸಂಡ್ ಬಾಲ ಫುಲ್ ಕೌಂಟು, ಫುಲ್ ವೆಯ್ಟ್ ಇರುತ್ತೆ ನಿಮಗೆ ಸರ್. ನೋಡಿ, ನಿಮಗೆ ರೇಸ್ ಕಾರ್ ಅಂತ ಬರುತ್ತೆ. ರೇಸ್ ಕಾರಲ್ಲಿ ಕಾರ್ ಥರ ಮಾಡೆಲ್ ಮಾಡ್ಯುಲೇಷನ್ಸ್ ಎಲ್ಲ ಇರುತ್ತೆ. ಆ ಸೈಲೆನ್ಸರ್ ಗ್ಯಾಪಲ್ಲಿ ನಿಮ್ಗೆ full flower pot full fledge ಆಗಿ ಬರುತ್ತೆ. ಇ ಎಮ್ ಯು ಹೆಗ್ ಅಂತ ಇದೆ, ಅದು ನಿಮಗೆ ಫುಲ್ ಫ್ಲವರ್ ಪಾಟ್ ಫಂಕ್ಷನಲ್ಲಿ ಎರಡು ಫಂಕ್ಷನ್ ಕೊಡುತ್ತೆ. ಅದಾದಮೇಲೆ ಫೋರ್ ಇಂಟು ಫೋರ್ ವೀಲು, ಅದು normal flower pot functions. Guitar ಬರುತ್ತೆ, ಗಿಟಾರ್ನಲ್ಲಿ ನಿಮಗೆ ಅದು ಫ್ಲವರ್ ಪಾಟ್ ಫಂಕ್ಷನ್ಸಲ್ಲೇ ಬರುತ್ತೆ. ಮಿನಿ ಕಾನ್ ಬರುತ್ತೆ. Next money in the bank ಬರುತ್ತೆ, ಅದ್ರಲ್ಲಿ ನೋಟ್ಸ್ ಎಲ್ಲ ಫುಲ್ ಸ್ಪ್ರೆಡಾಗಿ ಬರುತ್ತೆ ಸರ್. ನೋಡಿ, ನಮಗೆ ಹೋಲ್ಸೇಲ್ ವ್ಯಾಪಾರದಲ್ಲೂ ಮಾಡ್ತೀವಿ ನಾವು, ರಿಟೇಲಲ್ಲೂ ಮಾಡ್ತೀವಿ. ರಿಟೇಲ್ ಕಾನ್ಸೆಪ್ಟ್ ಏನಂತಂದರೆ ನಮಗೆ the best price ಕೊಡ್ತೀವಿ ರಿಟೇಲಲ್ಲಿ. ನಿಮಗೆ ಕ್ವಾಲಿಟಿ ವೈಸು ಬೆಸ್ಟ್ ಕೊಡ್ತೀವಿ, ರೇಟಲ್ಲೂ ಬೆಸ್ಟ್ ಕೊಡ್ತೀವಿ. ನಮ್ದು ಏನಿರುತ್ತೆ ಮೇಯ್ನ್ ಕ್ವಾಲಿಟಿ ಏನಿರುತ್ತೆ ಅದ್ರ ಮೇಲೆ ಪ್ರೈಸಸ್ ಡಿಪೆಂಡ್ ಆಗುತ್ತೆ. ಬಟ್ ನಾವು ಒಳ್ಳೆ ಪ್ರೈಸು ಒಳ್ಳೆ ಕ್ವಾಲಿಟಿ ಇಟ್ಕೊಂಡು ಕೊಡ್ತಾಯಿದ್ದೀವಿ. ಬೇರೆಯವ್ರು ಎಲ್ಲರೂ ಏನು ಮಾಡಿದ್ದಾರೆ, ಸ್ಟಿಕರಿಂಗ್ ಹಾಕ್ತಾರೆ, ಅದ್ರ ಮೇಲೆ eighty percent, ninety percent, ninety five percent ಕೊಡ್ತಾರೆ. ಅದು ಯೂಸ್ಲೆಸ್, ಜಸ್ಟ್ ನಂಬರ್ಗೋಸ್ಕರ ಹಾಕಬೇಕಷ್ಟೇ. ಇವತ್ತಿನ ದಿನ ಎಲ್ಲರೂ ಎಜುಕೇಟೆಡು, ಎಲ್ರಿಗೂ ಗೊತ್ತಾಗತ್ತೆ ನಮ್ಮ ಹತ್ರ the best, the quality, the best price ಸಿಗುತ್ತೆ ಸರ್. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ಏನು ಬರ್ತಾ ಇದೆ ಆ ನಂಬರ್ನ ಬೇಕಾದರೆ ಕಾಲ್ ಮಾಡಿ ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಡೈರೆಕ್ಟಾಗಿ ಕಗ್ಗನೂರು, ನಿಮಗೆ ಸಜ್ಜಾಪುರ್ ಇದೆಯಲ್ಲ, ಸಜ್ಜಾಪುರ್ ಬಾರ್ಡ್ರಲ್ಲಿ ತಮಿಳ್ನಾಡು ಬರುತ್ತೆ. ಸಜ್ಜಾಪುರ್ ಮೈನ್ ರೋಡು ಕಗ್ಗನೂರಲ್ಲಿ ನಮ್ಮದು ಸ್ಟಾಲ್ ಇದೆ, ಪರ್ಮನೆಂಟ್ ಸ್ಟಾಲು. ನೀವು ಬಂದು ಇಲ್ಲೂ ವಿಸಿಟ್ ಮಾಡ್ಬೋದು.
ಸರ್, ರವಿಕುಮಾರ್ ಅಂತ, ಬೆಂಗಳೂರು ಕೆಂಗೇರಿಯಿಂದ ಬಂದಿರೋದು, ಮೈಸೂರು ರೋಡ್ ಕೆಂಗೇರಿಯಿಂದ. ಸೊ ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. ಪ್ಯಾಕಿಂಗ್ಸ್ ಎಲ್ಲ ನೋಡ್ತಾ ಇದ್ದೀವಿ ನಾವು. ಸ್ಟ್ಯಾಂಡರ್ಡ್ಸಲ್ಲಿ ಏನು ಸ್ಟ್ಯಾಂಡರ್ಡ್ಸಲ್ಲಿ ಪ್ಯಾಕಿಂಗ್ಸ್ ಇದೆ ಅದಕ್ಕಿಂತ ಸ್ವಲ್ಪ ಚೆನ್ನಾಗೇ ಇದೆ ಪ್ಯಾಕಿಂಗ್ಸ್ ಎಲ್ಲ. ತುಂಬ ವೆರೈಟೀಸ್ ಇದೆ ಸರ್. ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ಯಾವ್ಯಾವ ಥರ ವೇರಿಯಂಟ್ ಬೇಕೋ ಎಲ್ಲ ವೇರಿಯಂಟ್ಸು ಇಟ್ಟಿದ್ದಾರೆ. ವೆರೈಟಿಗಳು ತುಂಬ ವೆರೈಟೀಸ್ ಇದೆ. ಆರಾಮಾಗಿ ತೊಗೊಬೋದು, ಪರ್ಚೇಸ್ ಮಾಡ್ಬೋದು. ಪ್ರೈಸೆಲ್ಲ ಅಫೋರ್ಡಬಲ್ ಇದೆ ಸರ್, ರೀಸನಬಲ್ ಆಗಿ ಮಾಡಿದ್ದಾರೆ, ತೊಗೊಬೋದು ಆರಾಮಾಗಿ.